ಮನಸ್ಸಿಗೆ ತುಂಬಾ ನೋವಾಗಿತ್ತು, ಸಾಯಬೇಕೆಂದು ನಿರ್ಧರಿಸಿದ್ದೆ. ರಿಯಾಲಿಟಿ ಶೋ ವೇದಿಕೆ ಮೇಲೆ ಕಣ್ಣೀರಿಟ್ಟ ನಯನ. comedy kiladigalu ರಿಯಾಲಿಟಿ ಶೋ ಮೂಲಕ ಬಹಳಷ್ಟು ಖ್ಯಾತಿ ಪಡೆದ ನಟಿ ಹಾಗೂ ಕಾಮಿಡಿಯನ್ ನಯನ ಇದೀಗ ತಮ್ಮ ನೋವಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾರೆ. ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುವ suvarnasuperstar ಎಂಬ ರಿಯಾಲಿಟಿ ಶೋನಲ್ಲಿ ಇತ್ತೀಚೆಗೆ ಕಾಣಿಸಿಕೊಂಡಿದ್ದ ನಟಿ ಹಾಗೂ ಕಾಮಿಡಿಯನ್ ನಯನ ಒಂದೊಮ್ಮೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ನಿರ್ಧಾರವನ್ನು ಮಾಡಿದ್ದಾರಂತೆ. ಈ ವಿಚಾರವನ್ನು ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ. comedy kiladigalu ಶೋವಿನ ನಂತರ ಹಲವಾರು ರಿಯಾಲಿಟಿ ಶೋ ಹಾಗೂ ಧಾರಾವಾಹಿಗಳ ಮೂಲಕ ಇದೀಗ ಬಹಳಷ್ಟು ಪಾಪ್ಯುಲಾರಿಟಿ ಪಡೆದಿರುವ ನಟಿ ನಯನ ಅವರು ಇತ್ತೀಚೆಗಷ್ಟೇ ಒಂದು ಹೆಣ್ಣು ಮಗುವಿನ ತಾಯಿಯಾಗಿದ್ದಾರೆ. ಎರಡು ಸಾವಿರ ಹದಿನೆಂಟರಲ್ಲಿ ಶರತ್ ಎಂಬುವವರನ್ನು ಮದುವೆಯಾದ ಇವರು ಈಗ ಹೆಣ್ಣು ಮಗುವಿನ ತಾಯಿಯಾಗಿ ಸಂತೋಷದ ದಿನಗಳನ್ನು ನೋಡುತ್ತಿದ್ದಾರೆ. ಆದರೆ ಈ ಖುಷಿಯ ಹಿಂದಿನ ನೋವಿನ ಕ್ಷಣವನ್ನು ನೆನೆದ ಅವರು, ನನಗೆ ಜೀವನವೇ ಬೇಡ ಎನಿಸಿತ್ತು. ಚೆನ್ನಾಗಿ ದುಡಿತಿದ್ವಿ, ಓಡಾಡುವುದಕ್ಕೆ ಕಾರು ಬೈಕು ಇತ್ತು. ಆದರೆ ಇಷ್ಟೇನಾ ಅನ್ನಿಸಿಬಿಟ್ಟಿತ್ತು. ಈ ಮಗು ಹುಟ್ಟುವ ಮೊದಲು ನನಗೆ ಎರಡು ಬಾರಿ ಅಬಾರ್ಷನ್ ಆಗಿತ್ತು. ನಿನಗೆ ಏನ್ ಆಗ್ತಾ ಇದೆ ಅಂತ ಕೇಳುವವರು ಒಬ್ಬರು ನನಗೆ ಬೇಕಿತ್ತು ಎಂದು ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ದಾರೆ. ಮನಸ್ಸಿಗೆ ತುಂಬಾ ನೋವಾಗಿ ಮಾತ್ರೆಗಳನ್ನು ನುಂಗಿಬಿಟ್ಟಿದ್ದೆ. ಹೆಣವು ಯಾರಿಗೂ ಸಿಗದಂತೆ ಸಾಯಬೇಕೆಂದು ನಿರ್ಧರಿಸಿದ್ದೆ. ಆದರೆ ದೇವರು ದೊಡ್ಡವನು, ನನ್ನ ಮಗಳಿಗೆ ಏನೂ ಆಗಲಿಲ್ಲ. ಎರಡು ದಿನದ ನಂತರ ನಾನು ಮತ್ತೆ ಗರ್ಭಿಣಿ ಎಂದು ಗೊತ್ತಾಯ್ತು. ಈ ಮಗುವಿಗಾದರೂ ನಾನು ಬದುಕಬೇಕೆಂದು ನಿರ್ಧರಿಸಿದೆ ಎಂದು ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಹೇಳುತ್ತಾ ಕಣ್ಣೀರು ಹಾಕಿದ್ದರು ನಟಿ ನಯನ. ಈ ಸಮಯದಲ್ಲಿ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ನಿರೂಪಕಿ ಶಾಲಿನಿಯವರು ತಮ್ಮ ಜೀವನದ ಬಗ್ಗೆಯೂ ಕೆಲ ಘಟನೆಗಳನ್ನು ಹಂಚಿಕೊಂಡು ನಟಿ ನಯನ ಅವರನ್ನು ಸಮಾಧಾನಪಡಿಸಿದರು. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಭಕ್ತಿ ಪ್ರಧಾನ ಧಾರಾವಾಹಿ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮ ಧಾರಾವಾಹಿಯಲ್ಲಿ ಯಲ್ಲಮ್ಮನ ಅಮ್ಮನಾಗಿ ನಟಿಸಿದ್ದರು ನಟಿ ನಯನ. ಆ ಧಾರಾವಾಹಿಯಲ್ಲಿ ನಟಿಸುತ್ತಿರುವಾಗಲೇ ನಟಿ ನಯನ ಅವರು ಗರ್ಭಿಣಿಯಾದ ವಿಚಾರ ತಿಳಿದುಬಂದಿತು. ಮುಂದೆ ಧಾರಾವಾಹಿಯಿಂದ ಹೊರಬರುವ ನಿರ್ಧಾರ ಮಾಡಿದರು. ಆ ಸಮಯದಲ್ಲಿ ಧಾರಾವಾಹಿ ತಂಡದವರು ವಿಭಿನ್ನ ರೀತಿಯಲ್ಲಿ ಆಕೆಯ ಪಾತ್ರವನ್ನು ಮುಗಿಸಿದ್ದು ಸೀರಿಯಲ್ ಪ್ರಿಯರಿಗೂ ಖುಷಿ ತಂದಿತ್ತು. ಹೌದು, ಧಾರಾವಾಹಿಯಲ್ಲಿ ಯಲ್ಲಮ್ಮನ ತಾಯಿ ಅನಾರೋಗ್ಯದಿಂದ ಸಾವನ್ನಪ್ಪುವಂತೆ ತೋರಿಸಿ ನಯನಾ ಪಾತ್ರವನ್ನು ಮುಕ್ತಾಯಗೊಳಿಸಿದ್ದರು. ಇದೀಗ ಮಗಳ ಲಾಲನೆ ಪಾಲನೆಯಲ್ಲಿ ಬ್ಯುಸಿಯಾಗಿರುವ ನಯನ ಮಗಳ ಫೋಟೋವನ್ನಾಗಲಿ ಹೆಸರನ್ನಾಗಲಿ ಎಲ್ಲಿಯೂ ಕೂಡ ರಿವೀಲ್ ಮಾಡಲಿಲ್ಲ. ಸದ್ಯ ನಟನೆಯಿಂದಲೂ ಬ್ರೇಕ್ ಪಡೆದಿರುವ ಈಕೆ ಮತ್ತೆ ಯಾವಾಗ ನಟನೆಗೆ ಮರಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.